ನಮಗೆ ನಮ್ಮ ಮಗು ಬೇಕು, ನಮಗೆ ಕೊಂದವರನ್ನು ಹಾಗೆ ಕೊಲ್ಲಬೇಕು. ಅವರನ್ನು ಇಲ್ಲಿ ಕರ್ಕೊಂಡು ಬನ್ನಿ, ನಾವೇ ಕೊಲ್ತೇವೆ ಅವರನ್ನು.
Dtv Kannada, ಇದು ಕನ್ನಡಿಗರ ಕಣ್ಣು.
ಶಾಂತಿಯ ನಾಡಾಗಿದ್ದ ದಕ್ಷಿಣ ಕನ್ನಡ ಜಿಲ್ಲೆಯ ಕೋಮುದಲ್ಲೂರಿಗೆ ಮತ್ತೊಂದು ಹೆಣ ಬಿದ್ದಿದೆ. ಯಾವ ಮನೆಯ ಯಾವ ಅಮಾಯಕ ಯಾವಾಗ ಬಲಿಯಾಗ್ತಾನೆ ಅನ್ನೋದು ದಕ್ಷಿಣ ಕನ್ನಡ ಜಿಲ್ಲೆಯ ಜನತೆಗೆ ನಿಜಕ್ಕೂ ಗೊತ್ತಿಲ್ಲ. ಇತ್ತೀಚೆಗೆ ತಿಂಗಳ ಅಂತ್ಯದಲ್ಲಿ ಸುಮಾರು ಮೂರು ಕೊಲೆಗಳು ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ನಡೆದು ಹೋಗಿದೆ. ಕೊಂದವನಿಗೆ ತಾನು ಯಾಕೆ ಕೊಂದೆ ಅನ್ನೋದು ಗೊತ್ತಿಲ್ಲ, ಕೊಲ್ಲಲ್ಪಟ್ಟವನಿಗೆ ತಾನು ಯಾಕೆ ಕೊಲ್ಲಲ್ಪಟ್ಟೆ ಅನ್ನೋದು ಗೊತ್ತಿಲ್ಲ. ಆದರೆ ಬಲಿಪಶುವಾದದ್ದು, ಬಡವರಾದದ್ದು ಆ ಕಳೆದುಕೊಂಡವರ ಹೆತ್ತವರು, ಹೆಂಡತಿ, ಮಡದಿ, ಪುಟ್ಟ ಪುಟ್ಟ ಮಕ್ಕಳು. ನಿಜಕ್ಕೂ ಕೂಡ ಸೌಹಾರ್ದತೆಯ ನಾಡಾಗಿದ್ದ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ನಿನ್ನೆ bantwala ತಾಲೂಕಿನ kolthamajal ನಿವಾಸಿ Rahim ರವರ ಹತ್ಯೆಯಾಗಿದೆ. ಈ ಮೂಲಕ ಸೌಹಾರ್ದತೆಯ ನಾಡಾಗಿದ್ದ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಮತ್ತೆಂದೂ ಕೂಡ ಮ ನಡೆಯಬಾರದಂತಹ ಮತ್ತೊಂದು ಕೊಲೆ ನಿನ್ನೆ ನಡೆದು ಹೋಗಿದೆ. ನಾವಿವತ್ತು Rahim ರವರ ಮನೆಯ ಸಮೀಪ ಇದ್ದೇವೆ. ಅವರ ಸ್ನೇಹಿತರು, ಕುಟುಂಬ ವರ್ಗದವರು ಇಲ್ಲಿ ಸೇರಿದ್ದಾರೆ. ಅವರ ದುಃಖ ತಪ್ತ ಆ ಮುಖವನ್ನು ಖಂಡಿತವಾಗಿಯೂ ನಮಗೂ ಕೂಡ ನೋಡೋಕ್ಕೆ ಸಾಧ್ಯವಾಗ್ತಾ ಇಲ್ಲ. ಯಾಕಂತ ಹೇಳಿದರೆ ಎರಡು ಪುಟಾಣಿ ಮಕ್ಕಳನ್ನು ಬಿಟ್ಟು Rahim ರವರು ಇಹಲೋಕವನ್ನು ತ್ಯಜಿಸಿದ್ದಾರೆ. ಬನ್ನಿ, ಅವರ ಕುಟುಂಬಿಕರು, ಅವರ ಸ್ನೇಹಿತರು ಏನಂತಾರೆ, ಅವರು ಈ ಭಾಗದಲ್ಲಿ, ಈ ಜ ಈ ನಾಡಿನಲ್ಲಿ ಯಾವ ರೀತಿ ಇದ್ದರು, ಹೇಗೆ ವರ್ತಿಸ್ತಾ ಇದ್ರು, ಸರ್ವ ಜನರೊಡನೆ ಯಾವ ರೀತಿ ಬೆರೀತಾ ಇದ್ರು, ಯಾವುದಾದ್ರೂ ಪ್ರಕರಣಗಳಲ್ಲಿ ಇದ್ರ ಅಥವಾ ಅವರ ಕುಟುಂಬಿಕರ, ಅವರ ಸ್ನೇಹಿತರ ಅಭಿಪ್ರಾಯಗಳನ್ನು ಪಡೆಯೋಣ. ತಾವು ನೋಡ್ಬೋದು, ನಾವಿವ ಇವಾಗ ನಿಂತಿರುವಂಥದ್ದು Rahim ರವರ ಹಳೆಯ ಮನೆ. ಅಂದರೆ ಅವರು ಹೊಸ ಕನಸಿನೊಂದಿಗೆ ಹೊಸತೊಂದು ಮನೆಯನ್ನು ಕಟ್ತಾ ಇದ್ರು. ಅವರ ಹಳೆಯ ಮನೆ ಸಮೀಪ ನಾವು ನಿಂತಿದ್ದೇವೆ. ನಿನ್ನೆ ಅವರು ಇದೇ ಮನೆಗೆ ಬೆಳಗ್ಗೆ ಬಂದು ಇಲ್ಲಿಂದ ಅವರು ವೃತ್ತಿ ಕೆಲಸಕ್ಕಾಗಿ ಇಲ್ಲಿಂದ ತೆರಳಿದ್ರು. ಅವರ ಹೊಸ ಮನೆಯ ಕಾಮಗಾರಿ ಕೂಡ ನಡೀತಾ ಇದೆ. ಹಲವು ಕನಸುಗಳೊಂದಿಗೆ ಹೊಸ ಮನೆಯ ಕಾಮಗಾರಿಯನ್ನು ಕೂಡ ಅವರು ಆರಂಭಿಸಿದ್ರು. ಆದರೆ ನಿನ್ನೆ ಸಂಜೆ ಕೆಲವು ವ್ಯಕ್ತಿಗಳ ಮಾರಕಾಯುಧದ ದಾಳಿಗೆ ಅವರು ಒಳಗಾಗಿ ಇವತ್ತು ಸಾವನ್ನಪ್ಪಿದ್ದಾರೆ. ಈಗಾಗಲೇ ಪೊಲೀಸರು ಪ್ರಕರಣವನ್ನು ಕೂಡ ದಾಖಲಿಸಿಕೊಂಡಿದ್ದಾರೆ. ಇದರ ಜೊತೆಗೆ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ನಿರಂತರವಾಗಿ ನಡೀತಾ ಇದ್ದ ಸರಣಿ ಕೊಲೆಗೆ ಮತ್ತೊಂದು ಕೊಲೆ, ಅದು Rahim ರವರ ಮುಖಾಂತರ ಸೇರಿದೆ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. Rahim ರವರು ಹಿಂದೆ ವಾಸಿಸ್ತಾ ಇದ್ದಂತಹ ಅವರ ಹಳೆಯ ಮನೆಯನ್ನು ನೋಡಬಹುದು. ಈ ಹಳೆಯ ಮನೆಯಲ್ಲಿ ಸುಮಾರು ವರ್ಷಗಳ ಕಾಲ ಅವರು ಜೀವಿಸ್ತಾ ಇದ್ರು. ಈ ಹಿಂದೆ ಹೊಸ ಕನಸಿನೊಂದಿಗೆ ಒಂದು ಹೊಸ ಮನೆಯ ಕಾಮಗಾರಿಯನ್ನು ಇತ್ತೀಚೆಗಷ್ಟೇ ಪ್ರಾರಂಭಿಸಿದ್ರು. ಅದು ನಿರ್ಮಾಣ ಹಂತದಲ್ಲಿದೆ. ಆ ನಿರ್ಮಾಣ ಹಂತದಲ್ಲಿರುವಾಗಲೇ ಅವರು ಬಲಿಯಾಗಿದ್ದಾರೆ. ಖಂಡಿತವಾಗಿ ಒಂದು ವಿಷಾದನೀಯ. ದುಃಖ ತಪ್ತ ಕುಟುಂಬ ಕುಟುಂಬಸ್ಥರು, ಅವರ ಸ್ನೇಹಿತರು ಎಲ್ಲರೂ ಕೂಡ ಇಲ್ಲಿ ಸೇರಿದ್ದಾರೆ. ಅವರ ಸ್ನೇಹಿತರು ಕೂಡ ಆ ದುಃಖ ತಪ್ತ ಮನಸ್ಸಿನಲ್ಲಿ ಎಲ್ಲರೂ ಇದ್ದಾರೆ. ಅವರ ಹಳೆಯ ಸಣ್ಣ ಮನೆ ಇದು. ಇದರ ಮುಂದುಗಡೆ ಅವರು ಹೊಸ ಮನೆಯ ಕಾಮಗಾರಿಯನ್ನು ಕೂಡ ಕಂಡಿದ್ದಾರೆ. ಅವರ ತಂದೆ ನೋಡಬಹುದು. ನಿಜಕ್ಕೂ ಕೂಡ ಇಲ್ಲಿ ಅವರ ಕುಟುಂಬಿಕರಾಗಲಿ ಅವರ ತಂದೆಯ ಮುಖವನ್ನಾಗಲಿ ನಮಗೆ ನೋಡಲು ಸಾಧ್ಯವಾಗ್ತಾ ಇಲ್ಲ. ಯಾಕಂತ ಹೇಳಿದ್ರೆ ಬೆಳಗ್ಗೆ ವೃತ್ತಿಗೆಂದು ಕೆಲಸಕ್ಕೆಂದು ಹೋದ ಒಬ್ಬ ಮಗ ತಂದೆಯ ಕಣ್ಣಿ ಕಣ್ಣೆದುರಲ್ಲೇ ಸಾವನ್ನಪ್ಪಿ ಅವರು ಬರುವುದಂತ ಹೇಳಿದ್ರೆ ಅದು ಯಾವ ಹೆತ್ತವರಿಗೂ ಕೂಡ ತಡೆಯಲಾಗದ ಒಂದು ನೋವು ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ.
ಎಂದು ಹಾಕಂತ ಗಿಡ ಆರು ಎಂದು ಪಾದಾಗಲ್ಲ ಎಂದು ಹಾಕು ಪೋಲಿ ಮಾಡಿದ ಪೊಯ್ಯ ಪೋಯಿ ಕಿರ ಕಾಲೇಜ್ ಇತ್ತು ಬರ್ಮತ್ತು ಕನ್ನಡ ಕನ್ನಡ ಕಲ್ಲ ಇಟ್ಟು ಚಾಕು ಇಟ್ಟಾರು ಸೊಲ್ಲಾರು ಕೊತ್ತಿಯಾರು ಬೇರೆ ನಾನು ಎಂದು ಪ್ರಕಾರ ಬೇರೆ ಎಂದು ಪ್ರಕಾರ ಹೇಳಿ ನಂದ ಕಿರಡ ಕೊಂದಂಗ ನಾವು ಶಿಕ್ಷೆ ಕೊಡ್ಕೊಣೆ ನಾವು ಕೊಳ್ಳೋಣ ನಾ ಕೊಳ್ಳೋಣ ಅವಳ ಹಿಂಗಂತ ಪರಿಸ್ಥಿತಿ ಹಾಕೋತೀವಿ ಆರು ತಿಂಗಳು ಹಾಕೋತೀವಿ. ನಂದ ಗಿಡ ನಂದ ಕಿರ ಮಗನಾಗಿದ್ದಂಗ ಕೊಲ್ವಾರ ನಮ್ಮ ಗಿಡ ಮಗನಾಗಿ ಕೊಲ್ವಾರ. ಹಾಂ ಆನಂತ ಕಿರಾಡ ಕೊಂದರಂಗ ಎಂದು ಮಂಚ ಮಾರಂಗ ಆಯ್ತಕ್ಕು ಹಂಗ ಮನುಷ್ಯಮ್ಮ ಆದ್ರೂ ನಂದ ಗಿಡ ಕೊಲ್ಲುವ ನಾವು ಗತಿ ದತ್ತಕ್ಕಿಲ್ಲ ನನ್ನ
ಪೊಲೀಸ್ಮಾರ್ ಎಂದ್ರೆ ಸೆನ್ನರ ಅಕ್ಕ ಭರವಸೆ ನಂಗೆ ತಂದ್ರ ಇಪ್ಪ ಪೊಲೀಸ್ಮಾರ್ ಬಂದಂಗ
ಬಂತಲ್ಲ ನಾವು ಬಂತಲ್ಲ ಹಂಗ ಚೆನ್ನ ಚಿಕ್ಕ
ನಿಂಗ ನಿങ്ങളൊട്ട് ಎಪ್ಪ ಲಾಸ್ಟ್ ಮೋನು ಮುಂಡಿತ್ತು പോയത്
ಮೋ ಸುಬೇಕು ಸುಬೇಕು ಉಚ್ಚೆ ಬೊಮ್ಮತ್ತ ನನ್ನ ನೋಗಿಟ್ಟು ಹೋಯಪ್ಪ ನನ್ನ ನೋಗಿಟ್ಟು ಬೇಡ
ಸೊಬೆಗೆ ಹ್ಞೂ
ಪೆರ ಬಂದಿಟ್ಟಿಲ್ಲ ಪೆರ ಬಂದಿಟ್ಟಿಲ್ಲ ಪೆರ ನಾ ಇಲ್ಲ ಸೀದಾ ಪೋಯಿಲ್ಲ ಬಿಸಿಲು ಆಯ್ತು.
ನಿಂಗೆ ಆರು ಬಿಸಿ ಆಯ್ತು ಪ್ಯಾಟಿ ಎಪ್ಪ ನಿಂಗೆ ಬಿಸಿ ಆಗುಂತ
ನಂಗೆ ಅವನೊಟ್ಟಿಗೆ ಪೈಯ ಇನ್ನಲ್ಲೇ ಅವನಿಗೆ ಗೊತ್ತಿಲ್ಲ. ಅವನು ಫೋನ್ ಅವನು ಮೇಲ್ಸಿ ಫೋನ್ ಹಾಕಿ ಅವನು ಫೋನ್ ಹಾಕಿದ ಅದು ಸದ ಬಿಟ್ಟು ಸಂಡೆ ಫೋನ್ ಹಾಕಿ ಅವನು ಫೋನ್ ಹಾಕಿಟ್ಟು ಅವಳು ಪೋಯಾರು ಹೋಗಿ ಅಂದ್ರೆ ಕಿರ ಫೋನು ಕೊಟ್ಟಿಲ್ಲ ಅಂತ.
ನಿಂಗೆ ಎಪ್ಪ ಬಿಸಿ ಆಗುಂತ ಜಾವ ಅಸರ್ಗೆ ಕೊಂತಾಯಿರ
ಅಸಲು ಮೂರು ನಾಲ್ಕು ಮೂರು ಗಂಟೆ ಒಂದು ಮೂರು ನಾಲ್ಕು ಗಂಟೆ
ಹ್ಞೂ ಊಡ ರಾಯತ್ತೆಲ್ಲ ಹೆಂಗನ ಇನ್ನ ಟೈಮು
ರಾತ್ರಿ ತೊಂದರೆ ಇಲ್ಲ ಕಿರ ತೊಂದರೆ ಇಲ್ಲ ಎಲ್ಲರಿಗೂ ಬಾರಕು ಕಿಲೋ.
ಆರ ಸುದ್ದಿಗೆಂದು ಪೋಯಂತಿಲ್ಲ ಅಂತ ಆರ ಸುದ್ದಿಗೆಂದು ಪೋಯಂತಿಲ್ಲ ಅಂತ.
ಹಾಂ ಇಲ್ಲ ಇಲ್ಲ
ಇಪ್ಪ ಈ ಘಟನೆ ಮೂರ್ನಾಲ್ಕು ಅರೆಸ್ಟ್ ಹಾಕಿದಾರೆ.
ಹಾಂ.
ವಿಷಯ ಗೊತ್ತಾಯ್ತಾ?
ಗೊತ್ತಾಯ್ತು.
ಮೂರ್ನಾಲ್ಕು ಪಿಡಿಚಿರಾರು ಪೊಲೀಸರಂಗ.
ಅರೆಸ್ಟ್ ಹಾಕಿದಾರೆ.
ಹಾಂ.
ಇಪ್ಪ ಮೂರ್ನಾಲೆ ಕೊನ್ನಂಗಲ ಪಿಡಿಚಿರಾರು ಅಂತ ನ್ಯೂಸ್ ಬಂದುಂಟು.
ಹಾಂ.
ಏಕೆಂದ್ರೆ ನಿಂಗೆ ಎಂದ್ರೆ ಅವ್ರ ಕಾರಣ ಎಂದ್ರೆ ಏನು ಸೊನ್ನರಾರ ಎಂದ್ರೆ ವಿಷಯ ಉಂಟು.
ಆರು
ಪೊಲೀಸರಂಗ ಎಂದಂಗೆ ಅಪ್ಡೇಟ್ ತನ್ನಾರ ಅಲ್ಲ?
ಹಂಗಂದು ಅಂದಾಜು ಅಂತ ಚೆಂದಿಟ್ಟது.
ರಾಜಕೀಯ ತೆಂಗ ಬಂದ್ರೆ ಎಂದ್ರೆ ಭರವಸೆ ಅಂದ್ರೆ ಸೊನ್ನರಾರ?
ಏರಂಗ ಪಾರ್ಟಿ ರಂಗ ಪಕ್ಷ ತೆಂಗ ಬಂತೇನೆ
ಬಂದಾಗ ರವಿ ಬಂದ പിന്നെ ಬೇರೆ ಬಂದ ನಾನು ಅಪ್ಪಿಂದ ಚೆಂದಿಟ್ಟಿಲ್ಲ. പിന്നെ ಬೆರುತ್ತಾನೆ ನನ್ನ ಬಂದು.
ನಿಂಗೆ ಎತ್ರ ಮಕ್ಕ ಎತ್ರ?
ನಾಲ್ಕು ಪೆನ್
ನಾಲ್ಕು ಪೆಣ್ಣು ಜಂಡಾನು. ರೈಮುಗು ಎತ್ರ ಮಕ್ಕ?
ಟೆಂತ್.
ಆನ ಪೆಣ್ಣ?
ಆನು ಪೆಣ್ಣು.
ಎತ್ರ ವರ್ಷ ಆಯ್ತು ಮಂಗಿಲ ಆಯ್ತು?
ಮಂಗಿಲ ಮೂರು ವರ್ಷ ಕಮ್ಮಿ ಇತ್ತು.
ಎತ್ರ ಮತ್ತು ಮೂನು ನಿಂಗಲ್ಲ? ಎತ್ರ ಮತ್ತು ಮೂನು ರೈಮ್?
ಅವನು ಲಾಸ್ಟ್ ಲಾಸ್ಟ್.
ಲಾಸ್ಟ್ ಮಕ್ಕ ಸಾಲೆಗೆ ಬಂದದ?
ಇಲ್ಲ, ಇದು ಚೆರಿಯದು ಚೆರಿಯ.
ಏ ನೀವು ತೆಲ್ಲ ತೆಲ್ಲಂಜ ಬರಲ್ಲ ತೆಲ್ಲ ಪ್ಲೀಸ್ ಪ್ಲೀಸ್. ಅವ್ರು ಕಿಡಂಗಲ್ಲ ಕಾಟು. നിങ്ങൾ ಸರ್ಕಾರத்துக்கு இப்போ எந்திர ಬೇಡಿಕೆ ಬೇಕ್ರಾರು? ಸರ್ಕಾರத்துக்கு ಗೌರ್ಮೆಂட்டுக்கு ಎಂದ್ರ ಅಂತ ನೀವು ಚೊಲ್ಲೋಕೆ ಇಷ್ಟಪಟ್ರಾರು ಅಂತ?
ನಂದ ಮಂಡ ಕೊಂದನೆಲ್ಲ ಕೊಳ್ಳು ಅಂತ ನಾನು ಹೇಳು, ಬೇರೆ ಹೇಳುವುದಿಲ್ಲ. ಹಂಗಂದ್ರೆ ಬೇಕಾದಿಲ್ಲ, ಹಂಗಾಗಿ ನಾಲ್ಕು ಹೋಗುದಿಲ್ಲ. ನನ್ನ ಮನೆ ಎಂದು ಕೊಂದ ಎಂದು ಏನು ಪಾಲಾಗ್ತದೆ ಎಂದಕ್ಕೆ ಆಗ್ತದೆ ಏಳ್ಕೈತೆ ಪೊಣ್ಣ ನಾನು ಆರು ಕೊಂದದಕ್ಕೆ ಏಳೇ ಕೊಂದದಕ್ಕೆ ನಂದ ಮಂಡ ಕೊಳ್ಳೋಡು
ಆರಂಗೆ ಎಮ್ ಎಲ್ ಎ ಔಟ್ ಮಿನಿಸ್ಟರ್ ಮಾರ ಔಟ್ ಆರಂಗೆ ಬಂದ್ರಾರ ಇತರ ತೋಲ?
ಬಂದ್ರ ಒಂದು ರೈ ಬಂದ್ರ.
ಆರು ಆರು ಹಾಂ, ರಮನಾಥ್ ರೈ.
ರೈ. ಹಾಂ.
ಊಡ್ತಲ್ಲ ಊಡ್ತ ಪ್ರೆಸೆಂಟ್ಲಿ ಎಮ್ ಎಲ್ ಎ ಆಯ್ತುಲ್ಲೆ ಆರು ಬಂದಿತ್ತು ಆರು ಬಂದಿಟ್ಲೆ. ಸರ್ಕಾರದ ಕಡೆ ನಿಂಗೆ ಭರವಸೆ ನಿಂಗೆ ಇಟ್ಟಿರಾ? ಆರು ಸರ್ಕಾರದ ಪರ ಆರು ಬಂದಿಟ್ಲೆ ಮಿನಿಸ್ಟರ್ ಮಾರು ಆರು ಬಂದಿಟ್ಲೆ.
ನಾ ಎಂತ ನಮ್ಮ ಮಗುವನ್ನು ಕೊಂದವರಿಗೆ ನಾವು ನ್ಯಾಯ ಸಿಗಬೇಕು ನಮಗೆ. ನಮ್ಮ ಮಗು ಬೇಕು ನಮಗೆ. ಕೊಂದವರನ್ನು ಹಾಗೆ ಕೊಲ್ಲಬೇಕು. ಅವರನ್ನು ಇಲ್ಲಿ ಕರ್ಕೊಂಡು ಬನ್ನಿ, ನಾವೇ ಕೊಲ್ತೇವೆ ಅವರನ್ನು. ನಮಗೆ ಯಾರು ಇಲ್ಲ, ಅದು ಒಬ್ಬ ಮಗು ಇರುದು, ಚಿಕ್ಕ ಚಿಕ್ಕ ಮಕ್ಕಳುಂಟು. ನಮಗೆ ನ್ಯಾಯ ಬೇಕು.
ನಮಗೆ ತಂದು ಕೊಡಿ ನಮ್ಮ ಮಗುವನ್ನು, ಮಗುವನ್ನು ತಂದು ಕೊಡ್ತೀರ ನೀವು? ವಿಡಿಯೋ ಮಾಡ್ತೀರಲ್ಲ, ಮಗುವನ್ನು ಕರ್ಕೊಂಡು ಬನ್ನಿ, ಮಗು ಮಗುವನ್ನು ಕರ್ಕೊಂಡು ಬನ್ನಿ, ನಮಗೆ ಮಗು ಬೇಕು, ಮಗು ಬೇಕು. ಯಾರ ರಗಳಿಗೆ ಹೋಗದ ನಮ್ಮ ಮಗುವನ್ನು ಸಾಯಿಸಿದರೆ ಅವನು ಸಾಯಿಸ್ಬೇಕು. ಅವರನ್ನು ಅವರನ್ನು ಇಲ್ಲಿಗೆ ಕರ್ಕೊಂಡು ಬನ್ನಿ, ನಾವು ಸಾಯಿಸ್ತೇವೆ.
ಪೊಲೀಸರು ಏನಾದ್ರು ಹೇಳಿದ್ರಾ? ಮಾಹಿತಿ ಏನಾದ್ರು ಸಿಕ್ಕಿದ್ಯಾ? ಕಂಪ್ಲೇಂಟ್ ಕೊಟ್ಟ ಬಗ್ಗೆ ಏನಾದ್ರು ಹೇಳಿದ್ರಾ?
ಕಂಪ್ಲೇಂಟ್ ಕೊಟ್ಟಿದ್ರಲ್ಲ,
ಭರವಸೆ ಏನಾದ್ರು ಕೊಟ್ಟಿದ್ದಾರಾ?
ಏನು ಕೊಡ್ಲಿಲ್ಲ.
ಏನ್ ಹೇಳ್ತೀರಾ ಸರ್ಕಾರಕ್ಕೆ ಈ ಬಗ್ಗೆ?
ನಾವು ಏನು ಹೇಳ್ಬೇಕು, ನಮಗೆ ನ್ಯಾಯ ಸಿಗಬೇಕು, ಅವರನ್ನು ಕೊಲ್ಬೇಕು, ಅವ್ರನ್ನ ನಮಗೆ ನ್ಯಾಯ ಅದೇ, ಅವರನ್ನು ಕೊಲ್ಬೇಕು. ಯಾರು ನಮ್ಮ ಮಗುವನ್ನು ಸಾಯಿಸಿದ್ರೆ ಅವರನ್ನು ಕೊಲ್ಬೇಕು. ನಾನು ಅದೇ ಹೇಳುದು, ಪೊಲೀಸರ ಹತ್ರ ಅದೇ ಹೇಳುದು.
ಯಾರು ತಲವಾರನ್ನು ಕಡಿದರು ಅವನನ್ನು ಕಲ್ ಕೊಲ್ಲಬೇಕು,
ಕಡ್ಲೇಬೇಕು, ಅವರನ್ನು ಕೊಲ್ಬೇಕು, ಅವ್ರು ಬದುಕಿರಬಾರದು.
ಬೇಡ ಏನು ಬೇಡ.
ನಮ್ಮ ಮಗುವನ್ನು ಹೇಗೆ ಸಾಯಿಸಿದ ಹಾಗೆ ಅವರು ಸಾಯಲಿ, ಯಾಕೆ ಬದುಕುವುದು? ನಮಗೆ ನಮ್ಮ ಮಗು ಬೇಕು.
ನಮ್ಮ ಮಗ ಅಮಾಯಕ.
ನಮ್ಮ ಮಗು ಯಾರಿಗೆ ಏನು ಮಾಡ್ದ ಪಾಪ ಮಗು ನಮ್ಮದು.
ರಹೀಮ್ ಎಲ್ಲಾದ್ರೂ ಗುರುತಿಸ್ಕೊಂಡಿದ್ರು ಇದನ್ನು ಮುಂಚೆ ಬೇರೆ ಸಂಘಟನೆ?
ಯಾರು ಇಲ್ಲ, ಅವ್ರು ಒಳ್ಳೆಯ ಮಗು, ಅನ್ಯಾಯ ಅವನು ಯಾವ ರಗಳೆಗೆ ಇಲ್ಲದ ಮಗು, ಪಾಪ ಮಗು ನಮ್ಮದು.
ಅವರಷ್ಟಕ್ಕೆ ಇದ್ರು ಅವನು.
ಉಪಕಾರ ಮಾಡಿದ ಮಗು, ಎಲ್ಲರಿಗೂ ಬೇಕಾದ ಮಗು. ಅವರನ್ನು ಯಾಕೆ ಈ ಥರ ಮಾಡಿದ್ದಾರೆ? ಅವರನ್ನು ಬಿಡಲೇಬಾರದು, ಅವರನ್ನು ಸಾಯಿಸಬೇಕು.
ഇവിടെ വന്നിട്ട് രണ്ട് രണ്ട് മൂന്ന് തിങ്കളായിട്ട് ഈ മൂന്ന് തിങ്കൾ ഈ റൈമു ചൊല്ല ഈ സെക്രട്ടറി പള്ളിയിൽ മൂന്ന് വർഷമാണ് നാല് വർഷമാണ് സെക്രട്ടറി ആയിന്ന എല്ലാ വിഷയത്തിലും ഈ രായ്ത്തങ്ങൾക്കും ഹിന്ദുക്കൾക്കും ഭയങ്കരമായ പ്രിസവണക്കും എല്ലാ ജാതിയിലൊട്ടുക്കും എല്ലാത്തും നല്ല സൗഹാർദ്ദത്തിൽ പെരുമാറിണ്ടിരുന്ന മുന്ന മുന്നാണ്ട് ഇവിടെ വന്നിട്ട് ലോഹർ നിസ്കരിച്ചിട്ട് പോയിട്ട് എന്നിട്ട് പലക്ക പറഞ്ഞിട്ട് ലോഹർ നിസ്കരിച്ച് പോയിട്ട് പൊയ്യ ലോഡാക്കിയിട്ട് പോയിട്ട് അസർ ബാങ്ക് വിസാക്കെടുത്ത് ഇതെങ്ങനത്തെ വിസ ആയിട്ടുണ്ട്. അല്ലാണ്ട് മുന്നേ నాకు ಸಂಬಳ ತರುമ്പോൾ പോലും ഉസ്താദ് నాకు പന്ത്രണ്ട് വർഷത്തെ ഒരു വർഷത്തെ ഫുള്ള് ശമ്പള തരണം, നിങ്ങൾ തോഫി ചെയ്യട്ടുണ്ട് ദുവാറന്നത. നല്ല ഈ രായത്തങ്ങും ചെറിയങ്ങും പിന്നെ എല്ലാവർക്കും ഭാരി പ്രിസത്തെ മനസ്സായിട്ടിന്ന മാത്രം പാവത്തെ പിന്നെ മങ്ങിലായിട്ട് ജന മക്കളുണ്ട് അവ കെട്ടിയുണ്ടില്ല എല്ലാ വിഷയത്തും നയിച്ചിട്ട് കഷ്ടം വന്നിട്ട് നല്ല ഒരു ബാലക്കരായിട്ടിന്ന. മാത്രമല്ല എല്ലാ ഏ വിഷയത്തിലും മുന്നോട്ടുള്ള ചെറുക്ക ഒരു സദക്ക കൊടുക്കലെങ്കിലും ഇല്ലെങ്കിലും എല്ലാത്തിലും അത്ര നല്ലൊരു ചെറുക്ക ഈ രായത്തായിട്ടിന്ന. ഇന്ന് അങ്ങനത്തെ ബാലക്കാരെ കാണുമ്പോൾ വലിയ കഷ്ടമായി കാണുന്നക്ക്. ഉസ്താമാർ നല്ല പെരുമാറ്റ പള്ളിയിലും ಎಲ್ಲ ಬೆಲ್ಲಿಯಸ ಬೇಗ ಬಂಡೆ ಎಲ್ಲ ಚೊಳ್ಳೆ ವಿಷಯ ಅಲ್ಲ ಮಕ್ಕಳ ಮದ್ರಸ ಮಕ್ಕಳ ವಿಷಯത്തിലും ಜಾಗ್ರತೆ ಉಸ್ತಾದ್ ഞങ്ങളെല്ലാം ചൊന്ന നല്ലൊരു ബാലക്കായിട്ടിന്ന. അള്ളാഹു ഇങ്ങനത്തെ ഒരു ബാലക്ക ഞാൻ കണ്ടിട്ട് അള്ളാഹു തആല കബർ സുഖ തൗഫാക്കട്ടെ.
ನಿങ്ങളೊಟ್ಟಿಗೆ ಏನಂತ ಹೇಳಿ
ನಾನು നല്ല ನಾನು നല്ല പെരുമാറി രണ്ട് മൂന്ന് തിങ്കളായിട്ട് ഞാൻ വന്നിട്ട് മൂന്ന് തിങ്കളായിട്ട് സ്വന്തം ഒരു ഇലങ്ങളെ പോലെ പെരുമാറി നിന്ന ഉസ്താദ് ആത്ത പിടിച്ചപാടില്ല. ഒരു വന്നിട്ട് മുത്തിരെ പിടിക്ക കൈ തൻ്റെ സ്ഥലം ചൊല്ലെ ಎಲ್ಲ മുന്നേ ലോ ഇന്ന ലോ നിസ്കരിച്ച് പോയി ഞാൻ പലക്കാഞ്ഞ് പോയിട്ട് ഈ കാര്യമായില്ല.
ನಿಮಗೆ
ಹಾಂ, ಲೋರೆನ್ಸ್ ಕೈ ಹೋಯ್ತು, ಲೋರೆನ್ಸ್ ಕೈ ಹೋಯ್ತು.
ನಿಮಗೆ ಈ ಮರಿಚ ವಿಷಯ ಕೇಟು ನಿಂಗೆ ಎങ്ങനെ?
ನಂದೇ ಮನಸ್ಸು ಹಾಗೆ ಅಂಬರ್ ನಕ್ ಕೈಕಾಲು ಬರ್ ಬರ್ ಬಂತು. ನಾನು ಜನ ವಸ್ತಾ ಮಾರಿಲ್ಲ, ಹಂಗೆ ಫೋನ್ ಹಾಕಿ ಫೋನ್ ಹಾಕಿ ಫೋನಲ್ಲಿ ಮುಂಡೋ ಆಯಿಲ್ಲ ಅಂತ ಹತ್ತರ ಬೇಜಾರು ನಕ್ಕಾಯ್ತು. ಇಪ್ಪ ನನ್ನ ಮನಸ್ಸು ಬೇಜಾರು പോയിട്ടില്ല, ಅತ್ತ ದುಃಖದ ನಂಗೆ ಉಳ್ಳವಳೆ.
ಈ ಕೊಲೆಯ ಬಗ್ಗೆ ನಾವು ಮೊದಲು ಖಂಡಿಸ್ತೇವೆ. ಯಾಕಂದರೆ ಯಾವುದೇ ಸಂಘಟನಾತ್ಮಕವಾಗಿ ಗುರುತಿಸಿಕೊಂಡವರಲ್ಲ ಅವರು. ಒಬ್ಬ ನಗುಮುಖದ ಒಬ್ಬ ಶ್ರಮಜೀವಿ, ಮನೆಯ ಜವಾಬ್ದಾರಿಯನ್ನು ಹೊತ್ತು ಅವರು ತನ್ನ ಪಾಡಿಗೆ ಕೆಲಸವನ್ನು ಮಾಡಿಕೊಂಡು ನಮ್ಮ ಧರ್ಮೀಯರ ಜೊತೆಗಿಂತ ಅನ್ಯ ಧರ್ಮೀಯರ ಜೊತೆ ಹೆಚ್ಚು ಒಡನಾಟವನ್ನು ಇಟ್ಟುಕೊಂಡಂಥವರು. ಅವರಿಗೆ ಬಾಡಿಗೆ ಎಲ್ಲ ಸಿಗ್ತಾ ಇರುವುದೇ ಹಿಂದೂಗಳದ್ದು. ಆದ್ದರಿಂದ ಈ ಒಂದು ಷಡ್ಯಂತ್ರ ಮಾಡಿ ಅವರನ್ನು ಈ ರೀತಿ ಕೊಲೆ, ಬರ್ಬರವಾಗಿ ಕೊಲೆ ಮಾಡಿದ್ದಾರೆ ಅಂದರೆ ಜನಸಾಮಾನ್ಯರು ಹೇಗೆ ನಡಿಬೇಕು ಈ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ? ಅದೇ ರೀತಿ ನಾವು ಹೇಳುವುದಂದರೆ ಸರ್ಕಾರದ ವೈಫಲ್ಯ, ಜಿಲ್ಲಾ ಇಲ್ಲಿ ಪೊಲೀಸರ ವೈಫಲ್ಯ ಅಂತ ಹೇಳ್ತಾ ಇದ್ದೇವೆ.
ಅಲ್ಲ, ಇಲ್ಲಿ ಸ್ಥಳೀಯರ ಜೊತೆ ಅವರ ಒಡನಾಟ ಹೇಗಿತ್ತು ಮತ್ತು ಸ್ಥಳೀಯರೇ ಇದರಲ್ಲಿ ಶಾಮೀಲಾಗಿದ್ದಾರೆ, ಈ ಕೃತ್ಯದಲ್ಲಿ ಶಾಮೀಲಾಗಿದ್ದಾರೆ ಅನ್ನುವ ಮಾತು ಕೂಡ ಕೇಳಿ ಬರ್ತಾ ಇದೆ.
ಇದಕ್ಕೆ ಇಲ್ಲಿ ಸ್ಥಳೀಯರಲ್ಲಿ ಸ್ಥಳೀಯ ಒಡನಾಟ ಹೇಗಿತ್ತಂದರೆ, ಯಾವುದೇ ಒಂದು ಒಳ್ಳೆಯ ವ್ಯಕ್ತಿ, ಎಲ್ಲರಿಗೂ ಬೇಕಾಗಿರುವಂಥದ್ದು. ಯಾವುದೇ ಒಂದು ಮಸೀದಿಯಲ್ಲಿ ಪ್ರಧಾನ ಕಾರ್ಯದರ್ಶಿಯಾಗಿ ಒಂದು ನಾಲ್ಕನೇ ವರ್ಷ ಈ ವರ್ಷ ಮುಂದುವರಿತಾ ಇರೋದು. ಯಾರ ಜೊತೆಯೂ ವೈಷಮ್ಯ ಆ ಥರದ್ದು ಏನಿಲ್ಲ, ದ್ವೇಷ ಅಂಥದ್ದು ಏನಿಲ್ಲ. ಅಂಥವರನ್ನು ಟಾರ್ಗೆಟ್ ಮಾಡಿದ್ದಾರೆ.
ಆರೋಪಿಗಳು ಸ್ಥಳೀಯವಾಗಿ ಸ್ಥಳೀಯವಾಗಿರುವವರು ಈ ಕೃತ್ಯವನ್ನು ಮಾಡಿದ್ದಾರೆ ಅನ್ನುವ ಒಂದು.
ಆರೋಪಿಗಳು ಪರಿಚಯ ಇರುವವರೇ ಹೇಳ್ತಾ ಇದ್ದಾರೆ. ಇನ್ನೂ ಪೊಲೀಸರ ಇನ್ವೆಸ್ಟಿಗೇಷನ್ ನಂತರ ಗೊತ್ತಾಗಬೇಕು ಯಾರಂತ, ಎಷ್ಟು ಜನ ಇದ್ದಾರೆ ಅಂತ. ಎಲ್ಲ ಪರಿಚಯ ಇದ್ದಾರೆ, ಇಲ್ಲೇ ನೆರೆಹೊರೆಯವರು.
ಆ ಆರೋಪಿಗಳ ಜೊತೆ ಇವರು ಹೇಗೆ ಬಾಂಧವ್ಯ ಇತ್ತು ಅವರದ್ದು?
ಆರೋಪಿ ಜೊತೆ ಏನಂದರೆ ನೋಡಿದರೆ ಮಾತಾಡ್ತಾ ಇರ್ಬೋದು, ಅವರು ಮಾತಾಡ್ಕೊಂಡಿದ್ರು, ಎಲ್ಲ ಪರಿಚಯದವರೇ. ಈ ರೀತಿ
ಏನಕ್ಕೆ ಈ ಕೃತ್ಯ ನಡೀತು ಅಂತ ಗೊತ್ತಾ?
ಏನಕ್ಕೆ ಈ ಕೃತ್ಯ ನಡೆದಿದೆ ಅಂದರೆ, ಮೊನ್ನೆ ಸುಹಾಸ್ ಕೊಲೆ ಆಯಿತು, ಅದಕ್ಕೆ ಪ್ರತೀಕಾರ ಅಂತಲೇ ಹೇಳ್ಬೋದು.
ಏನಕ್ಕೆ ಮಾಡಿರ್ಬೋದು?
ಪ್ರತೀಕಾರಕ್ಕಿಂತ ಜಾಸ್ತಿ ಇಲ್ಲಿ ಬಜ್ಪೆಯಲ್ಲಿ ಒಂದು
ಸ್ಪೆಷಲ್
ಬಜ್ಪೆ ಚಾಲೂ ಆಯಿತು. ಅಲ್ಲಿ ಆ ಶ್ರೀಕಾಂತ್ ಶೆಟ್ಟಿ ಮತ್ತು ಈ ಭರತ್ ಕುಮ್ಡೇಲು ಇವರ ಮಾತಿಗೆ ಉದ್ವೇಗಕ್ಕೆ ಒಳಪಟ್ಟು ಇಂಥ ಕೃತ್ಯ ಮಾಡಿದ್ದಾರೆ ಹುಡುಗರು.
ಅಂದರೆ ಸುಹಾಸ್ ಶೆಟ್ಟಿಗೆ ಮತ್ತು ಇಲ್ಲಿಗೆ ಏನಾದರೂ ನಂಟಿದೆಯಾ ಈ ನಾಡಿಗೆ?
ಸುಹಾಸ್ ಶೆಟ್ಟಿ ಈ ಬಜರಂಗ ದಳದಲ್ಲಿ ಗುರುತಿಸಿಕೊಂಡವರ ಇದು ಇರ್ಬೋದು, ಒಡನಾಟ ಇರ್ಬೋದು ಇಲ್ಲಿಯವರೆಗೆ.
ಇಲ್ಲೆಲ್ಲ ಬಂದದ್ದು ನೋಡಿದ್ರ?
ಅದ್ರ ಬಗ್ಗೆ ಏನು ಗೊತ್ತಿಲ್ಲ, ಮಾಹಿತಿ ಇಲ್ಲ.
ಹಾಂ,
ಹಾಗೆ ದ್ವೇಷ ಭಾಷಣದಿಂದ ಈ ಒಂದು ಕೃತ್ಯ ನಡೆದಿದೆ.
ಅಂದರೆ ಈಗ ವಾಟ್ಸಪ್ಪಲ್ಲೆಲ್ಲ ಬರ್ತಾ ಇದೆ, ಈ ಕೊಲೆ ನಡೆದಂಥ ಸ್ಥಳ ಇದೆಯಲ್ಲ, ಆ ಸ್ಥಳಕ್ಕೆ ಭರತ್ ಕುಮ್ಡೇಲು ಬಂದಿದ್ದರು, ನಿನ್ನೆ ಮೊನ್ನೆ ದಿವ ನಡೆಯುವಂಥ ದಿವಸ ಬಂದಿದ್ರು ಅಂತೇಳಿ ವಾಟ್ಸಪ್ಪಲ್ಲಿ ಒಂದಷ್ಟು ಬರಹಗಳು ಕಾಣ್ತಾ ಇದೆ, ಅದು ಹೌದಾ?
ಹಾಂ, ಭರತ್ ಕುಮ್ಡೇಲ್ಗೆ ಮತ್ತು ಈ ಕಡೆಗೆ ತುಂಬ ನಂಟಿದೆ ಅವರಿಗೆ.
ಅಂತಿದೆ.
ಅವರಿಗೆ ಅವರು ಮೊದಲಿಂದಲೇ ಒಂದು ಬಜರಂಗ ದಳದಿಂದ ಗುರುತಿಸಿಕೊಂಡಂಥ ಇಲ್ಲಿ ಕೊಲ್ ಕೆಲವು ಯುವಕರಿದ್ದಾರೆ, ಬಂದಿರ್ಬೋದು, ಹೇಳಲಿಕ್ಕೆ ಆಗೋದಿಲ್ಲ. ಯಾಕಂದರೆ ಮೊನ್ನೆ ಅವನು ಸ್ಪೀಚಲ್ಲಿ ಹೇಳಿದ್ದಾನೆ, ಪೋಸ್ಟ್ ಮಾರ್ಟಮ್ ಮಾಡದ ರೀತಿಯಲ್ಲಿ ಕಡಿತೇವೆ ಅಂತ. ಆ ಥರ ಮಾಡಿದ್ದಾರೆ ಅವರು.
ಹ್ಞೂ ಹ್ಞೂ ಹಾಂ
ಅದು ಒಂದು ಹೇಡಿ ಕೃತ್ಯ ಅಂತ ಹೇಳ್ತೇವೆ. ಸುಮ್ಮನೆ ಒಂದು ಮರಳು ಹಾಕಲಿಕ್ಕೆ ಹೇಳಿ ಹೇಡಿ ಹೇಡಿತನದ ಕೃತ್ಯ ಮಾಡಿದ್ದಾರೆ ಅವರು, ಒಬ್ಬ ಅಮಾಯಕರು. ಅದೇ ಮನೆಗೆ ಒಂದು ಎರಡು ಲೋಡು ಮರಳು ಕೊಟ್ಟಿದ್ದಾರೆ, ಫ್ರೀಯಾಗಿ ಕೊಟ್ಟಿದ್ದಾರೆ.
ಹ್ಞೂ ಅಂದರೆ ಆ ಮನೆಯವರ ಕೈವಾಡ ಇದೆ ಇದರಲ್ಲಿ?
ಆ ಆ ಮನೆಯ ಕೈವಾಡ ಇರಬೇಕಲ್ವ?
ಹಾಂ,
ಈ ಥರ ಕರ್ಕೊಂಡೋಗಿ ಇಲ್ಲಿಗೆ ಬಂದು ಒಬ್ಬನೇ ಬಾ ಅಂತ ಹೇಳಿದಾರಂತೆ.
ಹೌದಾ?
ಹಾಂ, ಮಾಹಿತಿ ಪ್ರಕಾರ
ಹಾಂ ಹಾಂ.
ಒಬ್ಬನೇ ಬಾ ಅಂತ ಹೇಳಿದ್ದಾರೆ.
ನೀವು ಅವರ ರಹೀಮನ ಹತ್ರ ಕೊನೆಯದಾಗಿ ಯಾವಾಗ ಮಾತಾಡಿದ್ರಿ?
ನಾವು ರಹೀಮನ ಹತ್ರ ಮಾತಾಡಲಿಕ್ಕೆ ಅವರು ತುಂಬ ಮಾತಾಡಲ್ಲ ಯಾರ ಜೊತೆ, ಸ್ವಲ್ಪ ನಗುಮುಖ ಅಷ್ಟೇ.
ಹಾಂ, ಅವರಷ್ಟೇ
ಹಾಗೆ ಹಾಂ,
ಅವರಷ್ಟಕ್ಕೆ ಇರ್ತಾರೆ.
ನಿಮಗೇನು ಆಗಬೇಕು ರಹೀಮ್ರು?
ನಮ್ಮದು ನೆರೆ ನೇಬರ್ ನಾವು, ಹೌದು.
ನೆರೆಕೆರೆಯವರು ಎಲ್ಲರೊಟ್ಟಿಗೆ ಹೇಗಿದ್ರು ಅವರು ಇಲ್ಲಿ ನೆರೆಕೆರೆಯವರು?
ಹಾಂ, ಎಲ್ಲ ಏನು ತೊಂದರೆ ಇಲ್ಲ, ಎಲ್ಲರೊಟ್ಟಿಗೆ ಬಾಂಧವ್ಯದಿಂದ ಇದ್ದರು. ಅವರ ಸ್ನೇಹಿತರೆಲ್ಲ ಇದ್ದಾರಲ್ಲ, ಹಾಂ, ತುಂಬ ಬೇಜಾರಲ್ಲಿದ್ದಾರೆ ಅವರೆಲ್ಲರೂ.
ಸ್ನೇಹಿತರು
ಅದು ಕೂಡ
ಏನು ಹೇಳ್ತೀರಾ ಕೊನೆಯದಾಗಿ ಸರ್ಕಾರಕ್ಕೆ ಏನು ಹೇಳ್ತಾ ಇದ್ದೀರಾ ಇದರ ಬಗ್ಗೆ? ಇನ್ನೂ ಆರೋಪಿಗಳು ಬಂಧನವಾಗಿಲ್ಲ ಅಂತ ಹೇಳ್ತಾ ಇದ್ದಾರೆ. ಒಂದು ಕಡೆಯಲ್ಲಿ
ಸರ್ಕಾರದ ಮೇಲೆ ಯಾವುದೇ ನಿರೀಕ್ಷೆ ಇಲ್ಲ ನಮಗೆ. ನಪುಂಸಕ ಸರ್ಕಾರ ಅಂತ ಹೇಳ್ತೇವಲ್ಲ, ಅದೇ ನಮಗೆ ಸರ್ಕಾರದ ಬಗ್ಗೆ ಯಾವುದೇ ಒಂದು ಇದಿಲ್ಲ. ಎಷ್ಟು ಹೇಳಿದರೂ ಅಷ್ಟೇ, ಅವರಿಂದಲೇ ಇದು ಆಗಿದೆ. ಈ ಸರ್ಕಾರ ಏನಿದೆ ಅವರು ಅದಕ್ಕೆ ಬೇಕಾದಂಥ ಆ್ಯಕ್ಷನ್ ತಗೊಂಡಿದ್ದರೆ ಈ ಥರ ಆಗ್ತಿರಲಿಲ್ಲ, ಒಂದು ಅಮಾಯಕನ ಬಲಿ ಆಗ್ತಿರಲಿಲ್ಲ. ಅಮಾಯಕ ಅಂದರೆ ಯಾರು? ಯಾವುದರಲ್ಲಿ ಗುರುತಿಸಿಕೊಳ್ಳದೆ ಅವನ ಪಾಡಿಗೆ ಹೊಟ್ಟೆ ತುಂಬ ಉಣ್ಕೊಂಡಿರುವವನು ಅಮಾಯಕ. ಸುಹಾಸ್ ಶೆಟ್ಟಿಯನ್ನು ದೊಡ್ಡ ಇದರ ಮಾಡಿ ಬಿಟ್ಟರು ಮೀಡಿಯಾದವರು, ಅವರು ರೌಡಿ ಶೀಟರ್. ಅದೇ ಈ ಅಮಾಯಕನಿಗೆ ಅವರಿಗೆ ಮನೆಗೆ ಏನು ಬೇಕು ಅದಕ್ಕೆ ಒಂದು ಪರಿಹಾರ ಸಿಗಬೇಕು ಅವರಿಗೆ, ಅವರ ಮನೆಯವರಿಗೆ ಪರಿಹಾರ ಕೊಡಬೇಕು.
ಎಷ್ಟು ಪರಿಹಾರ ಕೊಡಬೇಕಂತ ಹೇಳ್ತಾರೆ
ಒಂದು ಕೋಟಿ ರೂಪಾಯಿ ಪರಿಹಾರ ಕೊಡಬೇಕು ಅವರಿಗೆ. ಅವ್ರಿಗೆ ಮಕ್ಕಳಿದೆ, ಅವರು ಇನ್ನೂ ಬಾಳಿ ಬದುಕಬೇಕಾದಂಥವರು. ಹಾಂ, ಹಾಗೆ ಒಂದು ಕೋಟಿ ರೂಪಾಯಿ ಪರಿಹಾರ ಸರ್ಕಾರದಿಂದ ಕೊಡಬೇಕು ಮನೆಯವರಿಗೆ.
ಆರೋಪಿಗಳ ಬಗ್ಗೆ?
ಆರೋಪಿಗಳ ಬಗ್ಗೆ ಆರೋಪಿಗಳನ್ನು ನಿರ್ದಾಕ್ಷಿಣ್ಯ ಕ್ರಮ ತೆಗೆದುಕೊಂಡು ಯಾರೆಲ್ಲ ಇದ್ದಾರೆ ಇದರ ಹಿಂದೆ ಷಡ್ಯಂತ್ರ ಮಾಡಿದವರು ಎಲ್ಲರನ್ನೂ ಬಂಧಿಸಬೇಕು. ಅವರಿಗೆ ಆ ಮನೆಯವರಿಗೆ ನ್ಯಾಯ ದೊರಕಿಸಿಕೊಡ್ಬೇಕು ಅಷ್ಟೇ.
Dtv Kannada, ಇದು ಕನ್ನಡಿಗರ ಕಣ್ಣು.